Hi all, welcome to LR's View channel. ಇವತ್ತು ನಾನು ರಾಯಲ್ ಮಾರ್ಟಿನ ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಮುಂದೆ ಪಾರ್ಕಿಂಗ್ ಸ್ಪೇಸ್ ನೋಡಿ ಎಷ್ಟು ದೊಡ್ಡದಿದೆ ಗೊತ್ತಾ? ನೀವು ಆರಾಮಾಗಿ ತುಂಬ ವೆಹಿಕಲ್ಸ್ಗಳನ್ನ ಅಲ್ಲಿ ಪಾರ್ಕಿಂಗ್ನ ವಿಶಾಲವಾಗಿ ಮಾಡ್ಬೋದು. ನೋಡಿ, ಮುಂದೆ ಸ್ಪೇಸೇ ತುಂಬ ಚೆನ್ನಾಗಿದೆ. ಮತ್ತು ನಿಮ್ಮ ಲಗೇಜ್ಗಳನ್ನ ತೊಗೊಂಡೋದ್ರೂ ಕೂಡ ಅದನ್ನ ಔಟ್ಸೈಡೇ ನೀವು ಕೊಡಬೇಕಾಗತ್ತೆ. ಈ royal mart ತುಂಬ ವಿಶಾಲವಾಗಿರೋ ಜಾಗದಲ್ಲಿರೋದ್ರಿಂದ ನಿಮಗೆ ಎಷ್ಟೇ ತುಂಬ ಜನ ಇದ್ದರೂ ಕೂಡ ಆರಾಮಾಗಿ ಪರ್ಚೇಸ್ ಮಾಡ್ಕೊಂಡು ಬರ್ಬೋದು. ನನಗೆ ಫಸ್ಟ್ ಹೋದಾಗ ಎಂಟ್ರೆನ್ಸಲ್ಲಿ ಗ್ರೋಸರೀಸ್ ಎಲ್ಲ ಕಾಣಿಸ್ತಾ ಇತ್ತು. ಎಲ್ಲ ಪ್ರೈಸ್ಗಳು ಕೂಡ ಪರ್ಸೆಂಟೇಜಲ್ಲಿ ನಿಮಗೆ ಡಿಸ್ಕೌಂಟ್ ಇತ್ತು. ಮತ್ತು ಡ್ರೈ ಫ್ರೂಟ್ಸ್ಗಳಂತೂ ತುಂಬಾ ವೆರೈಟಿಗಳು ಡ್ರೈ ಫ್ರೂಟ್ಸ್ ಇಲ್ಲಿತ್ತು ನಿಮಗೆ. ತುಂಬ ಚೆನ್ನಾಗಿದೆ ನೋಡಿ. ಅಲ್ಲೇ ಕೂಡ ಬೇರೆ ಒಂದು ಸಪ್ರೇಟ್ ಸೆಕ್ಷನ್ನೇ ಡ್ರೈ ಫ್ರೂಟ್ಸ್ ಮಾಡಿದ್ದಾರೆ. ಚಾಕ್ಲೇಟ್ಗಳಂತೂ ನಿಮಗೆ ಈ ಎಲ್ಲ ವೆರೈಟಿನೂ ಇಲ್ಲಿ ಸಿಗುತ್ತೆ. ಪ್ರೈಸು ಕೂಡ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಕಡಿಮೆ ಪ್ರೈಸಲ್ಲಿ ನಿಮಗೆ ಸ್ಟಾರ್ಟಾಗಿ ಹೈ ಪ್ರೈಸಲ್ಲೂ ಕೂಡ ಇಲ್ಲಿ ಅವೈಲಬಲ್ ಇದೆ ಚಾಕ್ಲೇಟ್ಸ್ ಆ್ಯಂಡ್ ಐಸ್ ಕ್ರೀಮ್ಸು ಎಲ್ಲನೂ ಕೂಡ. ನಂತರ ವೆಜಿಟೇಬಲ್ಸ್ ಸೆಕ್ಷನ್ಸ್ ಕೂಡ ಹೋದೆ. ಹೇಗಿದೆ ತರಕಾರಿಗಳೆಲ್ಲ ತುಂಬಾ ಫ್ರೆಶ್ ಆಗಿತ್ತು. ನಾನು ಕೂಡ ತುಂಬ ತರಕಾರಿಗಳನ್ನ ಇಲ್ಲಿಂದ ತೊಗೊಂಡು ಬಂದೆ. ಪ್ರೈಸು ಕೂಡ ಹೊರಗಡೆಗಿಂತ ಇಲ್ಲಿ ಸ್ವಲ್ಪ ಕಡಿಮೆನೇ ಇತ್ತು. ಕ್ಯಾಬೇಜೆಲ್ಲ ಕೂಡ ಫ್ರೆಶ್ ಆಗಿ ಪ್ಯಾಕಿಂಗ್ ಕೂಡ ನೀಟಾಗಿ ಮಾಡಿದರು. ಹಾಗೆ ನೋಡಿ ಏನೇನು ತರಕಾರಿಗಳಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಡ್ರ್ಯಾಗನ್ ಫ್ರೂಟ್ಸ್ಗಳು ಕೂಡ ಇಲ್ಲಿ ಪ್ರೈಸ್ ಕಡಿಮೆಗೇ ಇದೆ. ಮತ್ತು ಇದನ್ನು ನೋಡಿ ನಾನು ಟೊಮೊಟೊನಾ ಅಂತ ನನಗೆ ಡೌಟ್ ಆಯಿತು ಆ್ಯಕ್ಚುಲಿ. ಆ ಥರ ಕಲರ್ ಸ್ವಲ್ಪ ಚೇಂಜಾಗಿ ಕಾಣಿಸ್ತಾ ಇತ್ತು. ಅದರಿಂದ ನನಗೆ ಸಡನ್ನಾಗಿ ಗೊತ್ತಾಗಲಿಲ್ಲ. ಫ್ರೂಟ್ಸ್ ಜೊತೆ ಇಟ್ಟಿದ್ರಲ್ವ, ಏನೋ ಡಿಫ್ರೆಂಟಾಗಿರಬೇಕು ಅಂತ ತಿಳ್ಕೊಂಬಿಟ್ಟೆ. ನಂತರ ಆಲಿವ್ ಆಯಿಲ್ ನೋಡೋಣ ಅಂತ ಹೋದೆ. ಅಲ್ಲಿ ಕೂಡ ಕಡಿಮೆ ಇತ್ತು ಪ್ರೈಸು. ಎಲ್ಲ ಕೂಡ ಸೀಸನ್ ಇದ್ದಾಗ ನಿಮಗೆ 50%ಗೆ ಕೊಡ್ತಾರೆ. ನೋಡಿ, ಎಲ್ಲ ಟೈಪ್ದು ಆಲಿವ್ ಆಯಿಲ್ ನಿಮಗೆ ಇಲ್ಲಿ ಸಿಗುತ್ತೆ, ಎಲ್ಲ ಬ್ರ್ಯಾಂಡ್ದು ಸಿಗುತ್ತೆ. ಮತ್ತು ಕುಕ್ಕಿಂಗ್ ಆಯಿಲ್ಗಳು ಕೂಡ ನಿಮಗೆ ಇಲ್ಲಿ ಒಳ್ಳೆ ರೇಟಲ್ಲಿ ಸಿಗುತ್ತೆ. 140 ರುಪೀಸ್, 144 ರುಪೀಸ್ಗೆಲ್ಲ ಸಿಗುತ್ತೆ. ಮತ್ತು ಒಂದೇ ಕಡೆ ನಿಮಗೆ ಎಲ್ಲ ರೀತಿಯಂತಹ ಪ್ರಾಡಕ್ಟ್ ಸಿಗುತ್ತೆ, ಎಲ್ಲ ರೀತಿ ಮೆಟಲ್ಸ್ಗಳು, ಕ್ಲಾತ್ ಎಲ್ಲ ಸಿಗುತ್ತೆ ನಿಮ್ಮ ರಾಯಲ್ ಮಾರ್ಟಲ್ಲಿ. ನಂತರ ಇಲ್ಲಿ ನೋಡಿ, ಕ್ಲಾತ್ನ ಕೂಡ ತೋರಿಸೋಕ್ಕೆ ನಿಮಗೆ ಸಪ್ರೇಟಾಗಿ ಅಲ್ಲಿ ಎಂಪ್ಲಾಯೀಸ್ಗಳಿದ್ದಾರೆ. ನಿಮಗೆ ಬೇಕಾಗಿರೋ ಕ್ಲಾತ್ಸ್ಗಳನ್ನ ನೀವು ಸೆಲೆಕ್ಟ್ ಕೂಡ ಮಾಡ್ಕೊಬೋದು. ಅವರೇ ಕೂಡ ನಿಮಗೆ ನೀಟಾಗಿ ಸೆಲೆಕ್ಟ್ ಕೂಡ ಮಾಡಿಕೊಡ್ತಾರೆ. ಸೈಜಸ್ ಎಲ್ಲ ನಿಮಗೆ ಮಿಕ್ಸ್ ಆಗಿದ್ದರೆ, ಅಲ್ಲಿ ಒಂದೊಂದು ಸೈಜಸ್ ಸಿಗಲ್ಲ ಅಂತ ಹೇಳಿದ್ರೆ ನಿಮಗೆ ಅವರು ಹೆಲ್ಪ್ ಮಾಡ್ತಾರೆ. ನಂತರ ಕಿಡ್ಸ್ ವೇರ್ ಕೂಡ ಇದೆ. ಯಾವ ಮಾಲ್ಗೆ ಹೋದ್ರೂ ಕೂಡ ನಿಮಗೆ ಕಿಡ್ಸ್ ವೇರ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಅಲ್ವಾ. ಮತ್ತು ದುಪ್ಪಟ್ಟಗಳ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಆದರೆ ಸ್ವಲ್ಪ ಪ್ರೈಸು ಹೈ ಅನ್ನಿಸ್ತು ನನಗೆ. ಪ್ರೈಸ್ ಬಂದು ಅಲ್ಲಿ 400, 300ಗೆಲ್ಲ, 500ಗೆಲ್ಲ ಇತ್ತು.
ನಂತರ ನೈಟ್ ವೇರ್ ಪ್ಯಾಂಟ್ಸ್ಗಳು ಕೂಡ ನಿಮಗೆ ಒಳ್ಳೆ ರೇಂಜಲ್ಲೇ ಇತ್ತು. ಎಲ್ಲ ಕೂಡ 50%ಲ್ಲಿತ್ತು. ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಕಿಡ್ಸ್ ವೇರಲ್ಲಿ ಡಿಸೈನ್ ವೇರ್ ಡ್ರೆಸ್ಸಸ್ ಕೂಡ ಇತ್ತು ಅಲ್ಲಿ. ನಂತರ ಕುರ್ತಾಗಳಿಗೆ ಬಂದರೆ ಇಲ್ಲಿ ನೋಡಿ, 1200ಗಿರೋದು ಕುರ್ತಾ. ಇದು 50% ಅಂದರೆ ನಿಮಗೆ ಆಲ್ಮೋಸ್ಟು 700 ಸಮಥಿಂಗ್ಗೆ ನಿಮಗೆ ಈ ಕುರ್ತಾ ನಿಮಗೆ ಸಿಗುತ್ತೆ. ತುಂಬಾ ಹೆವಿ ಸೈಜ್ ಬೇಕಂದರೆ ಇಲ್ಲಿ ಅವೈಲೇಬಲ್ ಇರಲಿಲ್ಲ. ಆಲ್ಮೋಸ್ಟ್ XXL last ಇದ್ದಿದ್ದು ಇಲ್ಲಿ ಸೈಜಸ್ಸು. ನಂತರ ಶೂಸು, ಮೆನ್ಗೆ ಸೈಜ್ಗೆ ಇರುವಂತಹ ಒಂದು ಸ್ಲಿಪ್ಪರ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ಅಲ್ಲಿ ಯಾವುದೇ ರೀತಿ ಪ್ಲ್ಯಾಸ್ಟಿಕ್ ಪ್ರಾಡಕ್ಟ್ಗಳು ಕೂಡ ಒಂದು ಕೂಡ ಮಿಸ್ ಮಾಡದೆ ಪ್ರತಿಯೊಂದು ಡಿಫ್ರೆಂಟಾಗಿರೋ ಪ್ರಾಡಕ್ಟ್ಗಳನ್ನ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಸ್ಲಿಪ್ಪರ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು, ಪ್ರೈಸ್ ಕೂಡ ಹೈ ಇತ್ತು. ಇದಕ್ಕೆ ಕೆಲವೊಂದಕ್ಕೆ ಯಾವುದೇ ರೀತಿ ನಿಮಗೆ ಆಫರ್ಗಳಿರೋದಿಲ್ಲ, ಕೆಲವೊಂದಕ್ಕೆ ಮಾತ್ರ ಆಫರ್ ಇರುತ್ತೆ. ಸೊ ನೀವು ನೋಡಿ ಚೆಕ್ ಮಾಡಿ ತೊಗೊಬೇಕಾಗತ್ತೆ. ನೋಡಿ, ನಾನು ತೆಗೆದುಕೊಂಡಿದ್ದ ಸ್ಲಿಪ್ಪರ್ಸ್ಗೆ 3000 ಹೇಳಿದ್ರು. ಸೊ ಅದನ್ನು ಅದಕ್ಕೆ ಅಲ್ಲೇ ಇಟ್ಟು ಮತ್ತೆ ನೆಕ್ಸ್ಟು ಮುಂದೆ ಶೂಸ್ ನೋಡೋಣ ಅಂತ ಹೋದೆ. ಬಟ್ ಇದು 650 ರುಪೀಸ್ದು 499ಗೆ ಇತ್ತು. ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ಹಾಗೆ ನಿಮಗೆ ಚೆನ್ನಾಗಿರುತ್ತೆ. ಪ್ರೈಸು ಕೂಡ ಸ್ವಲ್ಪ ಹೈ ಇದ್ದರೂ ಕೂಡ ತುಂಬ ಒಳ್ಳೆ ಚೆನ್ನಾಗಿರೋ ಕ್ವಾಲಿಟಿ ನಿಮಗೆ ಇಲ್ಲಿ ಸಿಗುತ್ತೆ. ನೆಕ್ಸ್ಟು ನೋಡಿ, ಮೆನ್ದು ಶೂಸ್ಗಳು ಕೂಡ, ರನ್ನಿಂಗ್ ಶೂಸು, ಕ್ಯಾಶುವಲ್ ಶೂಸು ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಒಂದು mart ಒಳಗಡೆ ಹೋದರೆ ನಿಮಗೆ ಯಾವುದೂ ಕೂಡ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಂದು ಇದೆ. ಕಿಡ್ಸ್ದು ಬ್ಯಾಗ್ಸಿಂದ ಇಡ್ಬೋದು. ಮತ್ತು ಇಲ್ಲಿ ಗ್ಲಾಸಸ್ ಡಿಸೈನ್ಸ್ ಇದೆ, ವೆರೈಟಿ ಇದೆ, ಸೈಜಸ್ ಕೂಡ. ನೋಡಿ, ಇಲ್ಲಿ 505 ಇದೆ. ಇಲ್ಲಿ ಸೆಟ್ಗೆ ಒಂದು 6 ಪೀಸಸ್ಗೆ ನಿಮಗೆ ಅವೈಲಬಲ್ ಇದೆ. ಮತ್ತು ಜೀನ್ಸ್ ಕೂಡ ಆಫರಲ್ಲಿತ್ತು. ಮತ್ತು ಕುರ್ತಾಗಳು ಒಂದೊಂದು ಕಡೆ ಒಂದೊಂದು ಪ್ರೈಸ್ ಇದೆ ನಿಮಗೆ, ಅದನ್ನು ಚೆಕ್ ಮಾಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಸೆಟ್ ಬೇಕಾದರೂ ನಿಮಗೆ ಸಿಗುತ್ತೆ ಇಲ್ಲಿ. ಸಪ್ರೇಟ್ ಬೇಕಂತಂದರೆ ಕುರ್ತಾ, ದುಪ್ಪಟ್ಟ ಎಲ್ಲ ಸಪ್ರೇಟ್ ಕೂಡ ನಿಮಗೆ ಅವೈಲೇಬಲ್ ಇದೆ. ಸೀಸನ್ ವೈಸು ನಿಮಗೆ ಆಫರ್ ಕೂಡ ಚೇಂಜ್ ಆಗುತ್ತೆ. ಮತ್ತು ಇನ್ನು ಮುಂದೆ ಬರುವಂತಹ ಎಲ್ಲ ರೀತಿ ಫೆಸ್ಟಿವಲ್ಗಳಿಗೂ ಕೂಡ ಒಂದೊಂದು ರೀತಿಯಲ್ಲಿ ಇಲ್ಲಿ ನಿಮಗೆ ಆಫರ್ಗಳು ಅವೈಲೇಬಲ್ ಇರುತ್ತೆ. ನಿಯರ್ ನೀವು ಮೈಸೂರಲ್ಲಿ ಇರೋರಾದರೆ ಖಂಡಿತ ರಾಯಲ್ ಮಾರ್ಟ್ಗೆ ಒಂದು ವಿಸಿಟ್ ಮಾಡಿ. ನಂತರ ಇಲ್ಲಿ ದೇವ್ರದ್ದು ನಿಮಗೆ ಪೂಜಾ ಐಟಮ್ಸ್ಗಳು ಸಿಗುತ್ತೆ ನೋಡಿ. ದೀಪ ಆಗಿರ್ಬೋದು, ಸಣ್ಣ ಸಣ್ಣ ಕಪ್ಸ್ಗಳು, ಮತ್ತು ಪೀಠ ಅಂತ ಬರುತ್ತಲ್ವ, ಅದು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಮತ್ತು ಇಲ್ಲಿ ಕಡಾಯಿಗಳು ಆಗಿರ್ಬೋದು, ತುಂಬಾ ವೆರೈಟಿ ಇದೆ ಅದರಲ್ಲಿ. ಪ್ರತಿಯೊಂದು ಸ್ಟೀಲ್ ಆಗಿರ್ಬೋದು, ಮತ್ತು ಕಬ್ಬಿಣದಾಗಿರ್ಬೋದು, ಮತ್ತು ತುಂಬಾ ವೆರೈಟಿಗಳಿತ್ತು ಇಲ್ಲಿ. ನೋಡಿ, ದೋಸೆ ತವ ಅಪ್ಪ, ನನ್ನ ಕೈಲಂತೂ ಎತ್ತಕ್ಕಾಗಲಿಲ್ಲ, ಅಷ್ಟೊಂದು ವೆಯ್ಟ್ ಇತ್ತದು. ಸೊ ಅದಕ್ಕೆ ನಾನು ಅದನ್ನು ಅಲ್ಲೇ ಇಟ್ಟು, ಮತ್ತೆ ಇಲ್ಲಿ ನೋಡಿ ಐರನ್ ತವ ಇತ್ತು ನೋಡಿ, ಇದನ್ನೇ ನಾನು ಪರ್ಚೇಸ್ ಮಾಡಿದ್ದು. ನಿಮಗೆ ವಿಡಿಯೋದಲ್ಲಿ ನೋಡಿ ಚೆಕ್ ಮಾಡಿ ಅದನ್ನು ಹೇಗೆ ಪಳಗಿಸೋದು ಅಂತ ವಿಡಿಯೋ ಹಾಕಿದ್ದೀನಿ, ಅದನ್ನು ನೀವು ಚೆಕ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನಂತರ ಇಲ್ಲಿ ನಾನ್ ಸ್ಟಿಕ್ ಪಾತ್ರೆಗಳಂತೂ ನೋಡಿ ಎಲ್ಲ ವೆರೈಟಿನೂ ಕೂಡ ಇಲ್ಲಿ ಇದೆ. ಮತ್ತು ಸ್ಟೀಲ್ದು ನಿಮಗೆ ಕಡಾಯಿಗಳು ಬೇಕಂದರೆ ಎಲ್ಲ 1000 ರುಪೀಸ್ ಮೇಲೆ ಅವೈಲಬಲ್ ಇದೆ, ಕಡಿಮೆಗಂತೂ ಇಲ್ಲ. ಎಲ್ಲನೂ ಕೂಡ ನೀವು ಒಂದು ಸಲ ಪ್ರೈಸ್ನ ನೀವು ಚೆಕ್ ಮಾಡ್ಕೊಳ್ಳಿ. ಸಿಲ್ವರ್ಗೆ ಮತ್ತು ಐರನ್ ಕಡಾಯಿಗೆ ಎಲ್ಲ ಬೇರೆ ಬೇರೆ ಪ್ರೈಸಸ್ ಇದೆ. ಮತ್ತು ಕುಟಾಣಿಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಕ್ಯೂಟಾಗಿದೆ. ನಂತರ ಪ್ಲಾಸ್ಟಿಕ್ ಐಟಮ್ಸ್ಗಳು ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ನೋಡಿ ಬ್ಯಾಂಬೂ ಪ್ಲ್ಯಾಂಟ್ಸ್ ಇದೆ, 300 ರುಪೀಸ್ ಅಷ್ಟೇ. ಮತ್ತು ಗ್ಲಾಸ್ ಐಟಮ್ಸ್ಗಳು ತುಂಬಾ ಚೆನ್ನಾಗಿತ್ತು, ವೆಯ್ಟ್ ಇತ್ತು, ತುಂಬಾ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ನೋಡಿ, ಇದನ್ನು ತುಂಬಾ ವೆಯ್ಟ್ ಇದೆ ಇದು. ಇದು 1200 ಸಮಥಿಂಗ್ ಏನೋ ಇತ್ತು ಪ್ರೈಸು. ಸೊ ನಾನು ಅದನ್ನು ಮತ್ತೆ ಅಲ್ಲೇ ಹುಷಾರಾಗಿಟ್ಬಿಟ್ಟು ನೆಕ್ಸ್ಟ್ ಐಟಮ್ಸ್ನ ನೋಡೋಕ್ಕೆ ಅಂತ ಹೋದೆ. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಬಾಂಬು ಪ್ಲ್ಯಾಂಟು ತುಂಬ ಫ್ರೆಶ್ ಆಗಿತ್ತು. ನಿಮಗೆ ಬೌಲ್ ಕೂಡ ನಿಮಗೆ ಜೊತೆಗೇ ಈ ಬಾಂಬು ಪ್ಲ್ಯಾಂಟ್ ಸಿಗುತ್ತೆ. ನೀವು ಕೂಡ ಯೂಸ್ ಮಾಡಿದ್ದೀರಾ ಅಂತ ತಿಳ್ಕೊತೀನಿ. ಬಾಂಬು ಪ್ಲ್ಯಾಂಟ್ ಎಲ್ಲರ ಮನೇಲೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ ಅಲ್ವಾ. ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಅಷ್ಟೇ, ತುಂಬ ಜನಕ್ಕೆ ಅದು ತುಂಬ ದಿನ ಬಾಳಿಕೆ ಬರೋದಿಲ್ಲ. ಮತ್ತು ಇಲ್ಲಿ ಗ್ಲಾಸ್ದು ಬಾಕ್ಸ್ಗಳೆಲ್ಲ 300, 500ಲ್ಲಿ ಸಿಗುತ್ತೆ. ಮತ್ತು ಕಿಚನ್ಗೆ ಸ್ಟೋರೇಜ್ ಐಟಮ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ಆನ್ಲೈನಲ್ಲಿ ನಿಮಗೆ ತುಂಬಾ ಕಾಸ್ಟ್ಲಿ ಇರುತ್ತೆ, ಇಲ್ಲಿ ಸ್ವಲ್ಪ ಕಡಿಮೆ ಇದೆ. ಮತ್ತು ಟೀ ಮಗ್ಗಳಂತೂ ವೆರೈಟಿ ಇತ್ತು, ಸ್ಟೀಲ್ ಇತ್ತು, ಮತ್ತು ಪ್ಲ್ಯಾಸ್ಟಿಕ್ಕಲ್ಲೂ ಕೂಡ ಇದೆ. ಮತ್ತು ಈ ಸೆರಾಮಿಕ್ಕು ಪಿಂಗಾಣಿ ಪಾತ್ರೆಗಳಲ್ಲೂ ಕೂಡ ನಿಮಗೆ ಟೀ ಮಗ್ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಎಲ್ಲ ವೆರೈಟಿ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಈ ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಆದರೆ ಪ್ರತಿಯೊಂದು ಪ್ರಾಡಕ್ಟ್ಗಳು ಕೂಡ ಇಲ್ಲಿ ಏನು ಸಿಗುತ್ತೆ ಅನ್ನೋದನ್ನ ತೋರಿಸೋದು ಈ ವಿಡಿಯೋದ ಉದ್ದೇಶ ಆಗಿರೋದ್ರಿಂದ ನೀವು ಕಂಪ್ಲೀಟಾಗಿ ವಿಡಿಯೋ ನೋಡಿ. ನಿಮಗೆ ಆ ಮಾರ್ಟ್ಗೆ ಹೋದರೆ ಏನೆಲ್ಲ ಸಿಗುತ್ತೆ ಅಂತ ನಿಮಗೆ ಐಡಿಯಾ ಸಿಗುತ್ತೆ ಅಲ್ವಾ. ಆದಷ್ಟು ನಾನು ಇಲ್ಲಿ ಯಾವ್ಯಾವ ಪ್ರಾಡಕ್ಟ್ ಸಿಗುತ್ತೆ ಅಂತ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಹಾಕಿದ್ದೀನಿ. ಇಲ್ಲಿ ವಿಡಿಯೋ ಮಾಡೋ ಹಾಗಿರಲ್ಲ, ಅದರಿಂದ ನಿಮಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಹಾಕಿರೋದು. ನಿಮಗೂ ಕೂಡ ನಿಮಗೆ ಅಲ್ಲಿ ಸಿಗೋ ಐಟಮ್ಸ್ಗಳು ನಿಮಗೂ ಕೂಡ ಬೇಕಾಗಿದ್ದರೆ ಖಂಡಿತವಾಗ್ಲೂ ಈ ರಾಯಲ್ ಮಾರ್ಟ್ಗೆ ಒಂದು ವಿಸಿಟ್ ಮಾಡಿ. ಮತ್ತು ಬ್ಯೂಟಿ ಪ್ರಾಡಕ್ಟ್ಗಳು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ.
ಮತ್ತು ನೋಡಿ, ಇದು ಸೋಪ್ ಸ್ಟ್ಯಾಂಡ್ ಆಗಿರ್ಬೋದು, ಹಾಗೆ ಪಾಟ್ಗಳನ್ನ ಇಡೋದಕ್ಕೆ ಇಲ್ಲಿ ಸ್ಟ್ಯಾಂಡ್ ಕೂಡ ಆರಾಮಾಗಿ ನಿಮಗೆ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಸೋಪ್ ಬಾಕ್ಸ್ ಆಗಿರ್ಬೋದು. ನೋಡಿ, ಡಿಫ್ರೆಂಟ್ ಆಗಿದೆ ಎಲ್ಲ. ಒಂದಕ್ಕಿಂತ ಒಂದು ಪ್ರೈಸು ಕೂಡ ನನಗೆ ಕಡಿಮೆ ಅಂತ ಅನ್ನಿಸ್ತು. ಒಂದೊಂದು ಪ್ರೈಸ್ ಹೈ ಇದೆ ನಿಮಗೆ ಗೊತ್ತಿರೋ ಪ್ರಕಾರ. ನಿಮಗೆ ಇಲ್ಲಿ ಪಾಟ್ಗಳು ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಪ್ರೈಸ್ ಬಂದು 300ಗೆಲ್ಲ ನಿಮಗೆ ಸೈಜು ಕೂಡ ಎಲ್ಲ ವೆರೈಟಿ ಸೈಜ್ಗಳು ಕೂಡ ಇಲ್ಲಿ ಇದೆ ನಿಮಗೆ. ನೆಕ್ಸ್ಟ್ ಬಂದು ನಾನು ಇದನ್ನು ತಗೊಂಡೆ, ಇದು ತುಂಬಾ ಚೆನ್ನಾಗಿದೆ. ಪಾಟ್ಗೆ ಅಂತಲೇ ಅಲ್ಲ, ಇದನ್ನು ಮಲ್ಟಿಪರ್ಪಸ್ ಆಗಿ ನಾವು ಕೂಡ ಯೂಸ್ ಮಾಡ್ಕೊಬೋದು ಅಲ್ವಾ. ನೆಕ್ಸ್ಟ್ ಬಂದು ಶೋ ಪೀಸ್ಗಳೆಲ್ಲ ತುಂಬಾ ಚೆನ್ನಾಗಿತ್ತು. ನಿಮಗೆ ಡಿಫ್ರೆಂಟ್ ಆಗಿರೋದೆಲ್ಲ ಐಟಮ್ಸ್ಗಳು ಸಿಗ್ತಾ ಇರುತ್ತೆ. ನೀವು ಕೂಡ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ಒಂದು ಸಲ ಹೋದರೆ, ವಿಸಿಟ್ ಮಾಡಿದ್ರೆ ರಾಯಲ್ ಮಾರ್ಟಲ್ಲಿ ನಿಮಗೆ ಎಲ್ಲ ರೀತಿಯಲ್ಲಿ ಅವೈಲೇಬಲ್ ಇರುವಂಥ ಐಟಮ್ಸ್ಗಳು ನೋಡಿ, ಗಿಫ್ಟ್ ಐಟಮ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಪ್ರೈಸ್ ಸ್ವಲ್ಪ ಕಾಸ್ಟ್ಲಿ ಇದೆ ಅದು. ಮತ್ತು ಡ್ರೈ ಫ್ರೂಟ್ಸ್ ಗಿಫ್ಟ್ ಕೊಡೋದಕ್ಕೆ ನಿಮಗೆ ಡ್ರೈ ಫ್ರೂಟ್ಸ್ ಬಾಕ್ಸ್ ಆಗಿರ್ಬೋದು. ಮತ್ತು ಸ್ಟೀಲ್ ಐಟಮ್ಸ್ಗಳು ಬಂದರೆ ನೋಡಿ, ಕಿಚನ್ಸ್ಗೆ ಏನೇನು ಬೇಕು ಎಲ್ಲ ರೀತಿಯಲ್ಲೂ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಮುಂದೆ ನೋಡ್ತಾ ಇದ್ದರೆ ಒಂದು ಸಲ ನೀವು ಒಳಗಡೆ ವಿಸಿಟ್ ಮಾಡಿದ್ರೆ ಮಿನಿಮಮ್ ಏನಿಲ್ಲ ಅಂದ್ರೂ 3 to 4 hours ಆಯಿತು. ಒಳಗಡೆ ಫುಲ್ಲು ನಾವು ಪ್ರತಿಯೊಂದು ಪ್ರಾಡಕ್ಟ್ನು ಕೂಡ ನೋಡಿ ನಾವು ತೊಗೊತೀವಿ ಅಂತ ಹೇಳಿದ್ರೆ ತುಂಬ ದೊಡ್ಡದಾಗಿದೆ ಇದು ಸ್ಪೇಸ್ ಅಂತೂ ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ವಿಸಿಟ್ ಮಾಡಿ. ಮತ್ತು ನಿಮಗೆ ಸ್ಟೀಲ್ಸಲ್ಲಿ ನೋಡಿ ಎಲ್ಲ ರೀತಿ ಕಡಾಯಿಗಳು ಸಿಗುತ್ತೆ, ಪ್ರೈಸು ಮತ್ತು ಗ್ಯಾಸ್ ಸ್ಟವ್ಗಳು ಸಿಗುತ್ತಪ್ಪ. ಪ್ರೀತಿ ಜಡಕ್ ಮಿಕ್ಸರ್ ಕೂಡ ಇಟ್ಟಿದ್ದರು. ಇದು ಕಿಡ್ಸ್ಗಳಿಗೆ ಮಾಸ್ಕು ನೋಡೋಕ್ಕೆ ಭಯ ಆಗ್ತಾಯಿತ್ತು, ಅಷ್ಟು ಒಂಥರ ಡಿಫ್ರೆಂಟಾಗಿತ್ತು. ನಂತರ ಮಿಕ್ಸಿಗೆ ಜಾರ್ಗಳು ಕೂಡ ನಿಮಗೆ ಸಪ್ರೇಟ್ ಬೇಕು ಅಂತ ಹೇಳಿದ್ರೆ ಸಿಗುತ್ತೆ. ಬೆಡ್ ಸ್ಪ್ರೆಡ್ಗಳಿದೆ, ಹಾಗೆ ಲೈಟ್ಸ್ಗಳು, ಬಲ್ಬ್ಗಳಾಗಿರ್ಬೋದು, ಕಿಡ್ಸ್ಗಳಿಗೆ ಬೇಕಾಗಿರುವಂಥ ಟಾಯ್ಗಳು ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ನೋಡಿದ್ರಲ್ಪ ಎಷ್ಟೊಂದು ರೀತಿ ಐಟಮ್ಸ್ಗಳು ನಿಮಗೆ ಒಂದೇ ಕಡೆ ಸಿಗುತ್ತೆ ಅಂತ. ಡ್ರೈ ಫ್ರೂಟ್ಸ್ಗಳಿದೆ ಇಲ್ಲಿ, ಡ್ರೈ ಮಾಡಿರುವಂಥ ಕಿವಿ ಫ್ರೂಟ್ ಆಗಿರ್ಬೋದು, ಮತ್ತು ಪೈನಾಪಲ್ ಮ್ಯಾಂಗೋ ಕೂಡ ಡ್ರೈ ಇದೆ ಇಲ್ಲಿ. ತುಂಬ ಚೆನ್ನಾಗಿತ್ತು. ಎಲ್ಲನೂ ಕೂಡ ನಾವು ಟೇಸ್ಟ್ ಮಾಡಿದ್ವಿ, ತುಂಬಾ ಟೇಸ್ಟಿಯಾಗಿತ್ತು ಮತ್ತು ಫ್ರೆಶ್ ಆಗಿತ್ತು. ಸ್ಟ್ರಾಬೆರಿ ಆಗಿರ್ಬೋದು, ಬ್ಲ್ಯಾಕ್ ಗ್ರೇಪ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ದೊಡ್ಡದಿದೆ ಅಲ್ವಾ ಇದು ಮಾರ್ಟು. ಮತ್ತು ಇದರಲ್ಲಿ ನಾನು ಡ್ರೈ ಫ್ರೂಟ್ಸ್ ತೊಗೊಂಡೆ, ಜೊತೆಗೆ ಸೀಡ್ಸ್ ಕೂಡ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಮತ್ತು ಇದರಲ್ಲಿ ರೋಸ್ ಪೆಟಲ್ ಕೂಡ ಹಾಕಿದರು, ಚೆನ್ನಾಗಿತ್ತು ಅದೊಂಥರ. ಪ್ರೈಸ್ ಕೂಡ ಕಡಿಮೆನೇ ಇತ್ತು. ಮತ್ತು ಕ್ಯಾಂಡಲ್ಸ್ಗಳಂತೂ ಸೀಸನ್ಗೆ ತಕ್ಕಂತೆ ಇಲ್ಲಿ ನಿಮಗೆ ವೆರೈಟಿ ಆಫ್ ಕ್ಯಾಂಡಲ್ಸು ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವಾಲ್ ಕ್ಲಾಕ್ ಆಗಿರ್ಬೋದು, ಮತ್ತು ಸೈಡಲ್ಲಿ ನಿಮಗೆ ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನು ಕೂಡ ಆ ಕಡೆಯೇ ಇಟ್ಟಿದ್ದಾರೆ. ನೀವು ಹೋಗುವಾಗ ಎಂಟ್ರೆನ್ಸಲ್ಲಿ ನಿಮಗೆ ಸಿಗೋದಿಲ್ಲ, ಆದರೆ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಈ ಥರ ಒಂದು ಚಿಕ್ಕ ಶಾಪ್ ಒಳಗಡೆ ಶೋ ಪೀಸ್ ಆಗಿರ್ಬೋದು, ಹಾಗೆ ವ್ಯಾನಿಟಿ ಬ್ಯಾಗ್ಸ್ ಆಗಿರ್ಬೋದು, ಬ್ಯೂಟಿ ಪ್ರಾಡಕ್ಟ್ಗಳು ನಿಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. ನೋಡಿದ್ರ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಇಲ್ಲಿ, ತುಂಬ ಚೆನ್ನಾಗಿತ್ತು. ನೋಡಿ ಬ್ಯಾಗ್ಸ್ ಅಂತೂ ವಾವ್, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಬಟ್ ಪ್ರೈಸು ಅಂತೂ ಅಷ್ಟೇ ಹೈ ಇತ್ತು. 1000 ರುಪೀಸ್ ಮೇಲೇ ನಿಮಗೆ ಅಲ್ಲಿ ಬ್ಯಾಗ್ಸ್ಗಳಿದ್ದಿದ್ದು, ವ್ಯಾನಿಟಿ ಬ್ಯಾಗ್ಸು. ಮತ್ತು ಫ್ರೂಟ್ನ ಸ್ಟೋರೇಜ್ ಮಾಡೋ ಚಿಕ್ಕ ಚಿಕ್ಕ ಶೋ ಪೀಸ್ಗಳು ತುಂಬಾ ಚೆನ್ನಾಗಿತ್ತು. ಟೋಟಲಾಗಿ ಈ ಮಾಲಲ್ಲಿ ನನಗೆ ಎಲ್ಲ ರೀತಿಯ ಐಟಮ್ಸ್ಗಳು ಒಂದೇ ಕಡೆ ಸಿಗುತ್ತಲ್ಲ, ಅದು ನನಗೆ ತುಂಬ ಖುಷಿಯಾಯಿತು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಪ್ರೈಸು ಒಂದೊಂದು ಲೋ ಪ್ರೈಸಸಲ್ಲೂ ಕೂಡ ಇದೆ, ಹೈ ಪ್ರೈಸಲ್ಲಿ ಕೂಡ ಇದೆ. ನೀವು ಪ್ರೈಸ್ನ ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ನೀವು ಕೂಡ ಈ ಮಾಲ್ಗೆ ವಿಸಿಟ್ ಮಾಡಿದರೆ ಹೇಗೆ ಅನ್ನಿಸ್ತು ನಿಮಗೆ ಈ ಮಾಲಲ್ಲಿ ವಿಸಿಟ್ ಮಾಡಿದ್ದು, ನಿಮಗೆ ಯಾವ ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು ಅದನ್ನು ನನಗೆ ಕಮೆಂಟ್ ಹಾಕಿ. ಈ mall ಬಂದು ನಿಮಗೆ ಮೈಸೂರಲ್ಲಿ ಎಂಟ್ರೆನ್ಸ್ ನಂದಿನಿ ಡೈರಿ ಬರುತ್ತಲ್ವ, ಅದರ ಆಪೋಸಿಟ್ಟೇ ಇರೋದು. ಮತ್ತು ನಿಮಗೆ ಇಲ್ಲಿ ಸ್ನ್ಯಾಕ್ಸ್ ಆಗಿರ್ಬೋದು, ಲಂಚು ಕೂಡ ನೀವು ಇಲ್ಲಿ ಪಕ್ಕದಲ್ಲೇ ನಿಮಗೆ ಹೋಟೆಲ್ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ನೀವು ಮಾಡ್ಕೊಬೋದು, ತುಂಬ ಚೆನ್ನಾಗಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನ ಮರಿಬೇಡಿ. Thank you all.